ನಮಸ್ಕಾರ ಬಂಧುಗಳೇ. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮವಾಸಿಗಳ ಸಾಮೂಹಿಕ ಹುಟ್ಟುಹಬ್ಬ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘ ilkal ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಗೌರವ ಸತ್ಕಾರ ಸಮಾರಂಭವನ್ನು ಮಂಗಳವಾರರಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಪೂಜ್ಯರು ಮತ್ತು ವೇದಿಕೆಯ ಮೇಲಿದ್ದ ಮಹನೀಯರೆಲ್ಲರೂ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ilkal ಘಟಕ ನೂತನ ಅಧ್ಯಕ್ಷ ಶಾಂತಣ್ಣ ಸರ್ಗಣಾಚಾರಿ, ಗುರು ಗಾಣಗೇರ್, ವೀರೇಶ್ ಸಿಂಪಿ, ಜಾಕೀರ್ ಹುಸೇನ್ ತಾಳಿಕೋಟಿ, ಕೆ.ಎಸ್. ಸೊಲ್ಲಾಪುರವರನ್ನು ವೇದಿಕೆ ಮೇಲೆ ಗೌರವಿಸಿ ಸತ್ಕರಿಸಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಮಣಿಪುರ ಗುರುಮಹಾಂತ ಸ್ವಾಮಿಗಳು ಹಾಗೂ ಶಿರೂರು ಮಠದ ಡಾಕ್ಟರ್ ಬಸವಲಿಂಗ ಶ್ರೀಗಳು ವಹಿಸಿಕೊಂಡಿದ್ದರು. ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದಂಥ ಪುರುಷೋತ್ತಮ್ ಎನ್ ದರಕ್ರವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ನಗರದ ಸಮಾಜ ಸೇವಕರಾದಂಥ ಶ್ರೀ ರಾಜು ಎಂ ಬೋರಾರವರು ಆಗಮಿಸಿದ್ದರು. ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಶ್ರೀ ಲಕ್ಷ್ಮಣ್ ಗುರಾಮ್ರವರು ಹಾಗೂ ಕಾರ್ಯಾಧ್ಯಕ್ಷರಾದ ಬಾಲಚಂದ್ರ ಕೆ ಮತ್ತು ಶ್ರೀ ಶಾಂತಣ್ಣ ಸರ್ಗಣಾಚಾರ್ಯವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು.